ಸರ್, ನಾವೀಗ ಸಾಕಷ್ಟು ಅಂದರೆ ಮಾತಾಡ್ತಾ ಇದ್ದೀವಿ, ಬಳ್ಳಾರಿ ಅಭಿವೃದ್ಧಿ ಆಗ್ತಾ ಇದೆ ಅಂತ ಹೇಳಿ ಜನರು ಮಾತಾಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಸಿಟಿ ಸೆಂಟರ್ನಲ್ಲಿರುವಂಥ ಒಂದು ಪಾರ್ಕ್ ಇದು. ಸೊ ಈ ಪಾರ್ಕ್ ಬಗ್ಗೆ ಏನು ಹೇಳ್ತೀರಿ ಸರ್? ಅಂದರೆ ಏನು ರೆಡಿ ಮಾಡೋದಕ್ಕೆ ಮುಂದಾಗಿದ್ದೀರಿ ಅಂತ ಕೇಳ್ಪಟ್ಟಿದ್ದೀವಿ.
ಹೌದು, ಇದು ಭಾಳ ಹಳೆ ಪಾರ್ಕು.
ಎಸ್, ಹಾಂ,
ನಮ್ಮ ಬಳ್ಳಾರಿ ಜನತೆ ಎಲ್ಲ ನಾವು ಪಾರ್ಕ್ಗೆ ಹೋಗ್ಬೇಕಂದ್ರೆ ಇದೇ ಮುಖ್ಯವಾದಂಥ ಪಾರ್ಕ್ ಇರೋದು ಅವ್ರಿಗೆ, ರಾಜ್ಕುಮಾರ್ ಪಾರ್ಕ್ ಅಂತೇಳಿ.
ಓಕೆ ಓಕೆ,
ಅದಕ್ಕೋಸ್ಕರ ನಮ್ಮ ಬಳ್ಳಾರಿ ಜನತೆಗೆ ಇನ್ನಷ್ಟು ಅನುಕೂಲ ಆಗಬೇಕು, ಒಂದು ಒಳ್ಳೆಯ ಪಾರ್ಕನ್ನು ಕೊಡಬೇಕಂತೇಳಿ ಇಲ್ಲೊಂದು 6 ಕೋಟಿ ರೂಪಾಯಿಂದ ಈ ಪಾರ್ಕನ್ನು ಅಭಿವೃದ್ಧಿ ಮಾಡ್ಕೊತಿದ್ದೀವಿ.
ಹ್ಞೂ ಹ್ಞೂ ಹ್ಞೂ, ಓಕೆ, 6 ಕೋಟಿ.
6 ಕೋಟಿ ರೂಪಾಯಿಂದ ಈ ಪಾರ್ಕನ್ನು 6 ಕೋಟಿಯಿಂದ ಮಾಡ್ಕೊತಿದ್ವಿ.
ಓಕೆ, ಹಾಂ ಹಾಂ ಹಾಂ, ಹ್ಞೂ,
SP ಸರ್ಕಲಲ್ಲಿ ವುಮೆನ್ಸ್ ಆ್ಯಂಡ್ ಚೈಲ್ಡ್ ವೆಲ್ಫೇರ್ದು ಒಂದು ಜಾಗ ಇದೆ, 14 ಎಕರೆ.
ಓಕೆ ಓಕೆ,
ಅದರಲ್ಲಿ 10 ಕೋಟಿ ರೂಪಾಯಲ್ಲಿ ಬಾಲ್ ಭವನ್ ಮಾಡ್ತಿದ್ದೀವಿ.
ಹ್ಞೂ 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 ಹ್ಞೂ
ಯಾಕಂದರೆ ಅಲ್ಲಿದ್ದ ಜನಕ್ಕೆ ಅಲ್ಲೇ ಹತ್ರ ಆಗುತ್ತೆ, ಇಲ್ಲಿ ಸಿಟಿ ಸೆಂಟ್ರಲ್ಲಿ ಇದ್ದವ್ರಿಗೆ ಇಲ್ಲಿ ಹತ್ರ ಆಗುತ್ತೆ ಅಂಥೇಳಿ ಇಲ್ಲಿ ನೀರೆಲ್ಲ ಕ್ಲೀನ್ ಮಾಡಿಸಿ ಹೊಸ ನೀರು ಮತ್ತು walking track, gardening total, landscaping ಎಲ್ಲ ಮಾಡಿಸಿ ಬೋಟಿಂಗ್ ಎಲ್ಲ ಇಡ್ಬೇಕಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ.
ಹ್ಞೂ, ಓಕೆ, ಹಾಂ, ಹ್ಞೂ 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 ಹ್ಞೂ. ಸೊ ನೈಸ್ ಸರ್. ಅಂದರೆ ಈಗ ಜನಸಾಮಾನ್ಯರಿಗೆ ಮಾತ್ರ ಅಲ್ಲ, ಅಂದರೆ ನೀವು ವಾಕಿಂಗ್ ಮಾಡ್ತಾ ಇದ್ದೀರಿ, ಇದ್ರ ಜೊತೆಗೆ ಜನಸಾಮಾನ್ಯರು ಬರ್ತಾರೆ, ಇದ್ರ ಜೊತೆಗೆ ಅವ್ರ ಕಷ್ಟ ಕಾರ್ಪಣ್ಯಗಳನ್ನು ನೀವು ಇಲ್ಲಿ ಕೇಳ್ತೀರಿ. ಸೊ ಹೆಂಗಿರುತ್ತೆ ಸರ್ ಆ ಎಕ್ಸ್ಪೀರಿಯನ್ಸು?
ಏನು ಜನ ಈ ಪಾಲಿಟಿಕ್ಸಲ್ಲಿ ಇರ್ಬೇಕಂತಲೇ ಬಂದಿದ್ದೀವಿ. ಜನರ ಜೊತೆಗೆ ಬೆರ್ತರೇ ನಾವು ರಾಜಕೀಯ ಮಾಡೋಕ್ಕಾಗೋದು.
ಹ್ಞೂ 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 ಹ್ಞೂ,
ರಾಜಕೀಯ ಅಂತಲೇ ಅಲ್ಲ, ಬಳ್ಳಾರಿ ಜನತೆ ಎಲ್ಲರೂ ನನ್ನ ಕುಟುಂಬ ಇದ್ದಂಗೆ.
ಕರೆಕ್ಟ್.
ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಬಂದಲ್ಲೂ ಭೇಟಿ ಆಗ್ಬೋದು, ಇಲ್ಲಾಂದರೆ ನನ್ನ ಆಫೀಸಲ್ಲಿ ಭೇಟಿ ಆಗ್ಬೋದು.
ಹ್ಞೂ,
ಪ್ರತಿದಿನ ಬೆಳಗ್ಗೆಯಿಂದ ಸಾಯಂಕಾಲವರೆಗೆ ಯಾವುದೋ ಒಂದು ವಾರ್ಡಲ್ಲಿ ಇರ್ತೀನಿ, ಜನ ಅಲ್ಲಿ ಬಂದು ಭೇಟಿ ಆಗ್ತಿರ್ತಾರೆ.
ಕರೆಕ್ಟ್ ಸರ್, ನೀವು ಹೇಳ್ದಂಗೆ ನಾವು ಜನರನ್ನ ಮಾತನಾಡಿಸಿದ್ವಿ, ಹೆಂಗೆ ಸಿಗ್ತಾರಾ Bharath Reddy ಅವರು ಅಂತ ಕೇಳಿದಾಗ ಎನಿ ಟೈಮ್ ಸಿಗ್ತಾರೆ ಅಂತ ಹೇಳಿ ಒಂದು ಒಳ್ಳೆ ಅಭಿಪ್ರಾಯವನ್ನು ಹೇಳ್ತಾ ಇದ್ರು. ಅಂದರೆ MLA ಅಂತ ಅಂದರೆ ನಮಗೆ ಕೈ ಸಿಗಲ್ಲಪ್ಪ, ಈ ಕಲ್ಯಾಣ ಕರ್ನಾಟಕದವರು ಉತ್ತರ ಕರ್ನಾಟಕದ MLAಗಳಂತೂ ಸಿಗೋದೇ ಇಲ್ಲ ಅಂತ ಒಂದು ಮಾತಿತ್ತು. ಸೊ ಯಾಕೆ ಸರ್ ಅಂತ ಅಂದರೆ ಜನರಿಗೆ ಸಿಗಬೇಕು ಅನ್ನೋದು ಅದು ಮೂಲ ಕರ್ತವ್ಯ MLAಗಳದ್ದು. ಆ ನಿಟ್ಟಿನಲ್ಲಿ ಕೆಲವರು ಸಿಗಲ್ಲ ಅನ್ನೋ ಒಂದು ಆರೋಪ ಇತ್ತು. ಈ ಹಿಂದಿನ ಶಾಸಕರಿಗೂ ನಿಮ್ಮ ಕಾರ್ಯವೈಖರಿಗೂ ಏನು ವ್ಯತ್ಯಾಸ ಇದೆ ನೀವು ನೋಡ್ದಂಗೆ?
ನನಗೆ ಬೇರೆಯವ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ, ಯಾಕೆ ಬೇರೆ ಅವರು ಹಿರಿಯರು ಪಾಪ, ಅವರು ಕೆಲಸ ಮಾಡಿದ್ದಾರೆ 2 ಸಾರಿ ಶಾಸಕರಾಗಿ, ಅವರು ಸಲಹೆಗಳನ್ನ ತಗೊಂಡು ಕೂಡ ನಾವು ಅಭಿವೃದ್ಧಿ ಮಾಡ್ತೀವಿ.
ಹಾಂ, ಹ್ಞೂ ಹ್ಞೂ,
ನಮ್ಮ ವೇ ಆಫ್ ವರ್ಕಿಂಗ್ ಬೇರೆ ಇರುತ್ತೆ, ಅವ್ರ ವೇ ಆಫ್ ವರ್ಕಿಂಗ್ ಬೇರೆ ಇರುತ್ತೆ.
ಓಕೆ, ಹ್ಞೂ
ಅದರಲ್ಲಿ ಭಿನ್ನವಾಗಿ ಆಗ್ತೀವಿ ನಾವು. ಜನರಲ್ಲಿ ನಾವು ಅಪ್ರೋಚ್ ಆಗೋ ರೀತಿ ಬೇರೆ ಇರುತ್ತೆ, ಮಾಜಿ ಶಾಸಕರು ಅವ್ರು ಅಪ್ರೋಚ್ ಆಗೋ ರೀತಿ ಬೇರೆ ಇರುತ್ತೆ.
ಹ್ಞೂ, ಕರೆಕ್ಟ್,
ಅವ್ರದ್ದು ತಪ್ಪು ನಮ್ಮದು ಕರೆಕ್ಟ್ ಅಂತ ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ,
ಜನಕ್ಕೆ ಯಾವ್ದು ಅನುಕೂಲ ಆಗುತ್ತೋ ಅದು ಮಾಡ್ಕೊಂಡು ಹೋಗ್ತಿರ್ತೀವಿ.
ಎಸ್ ಸರ್. ಈ ಕೆರೆಯನ್ನು ಹೊರತುಪಡಿಸಿ ಇನ್ನೂ ಬೇರೆ ಏನಾದರೂ ಪಾರ್ಕ್ ಆಗಿರ್ಬೋದು, ಕೆರೆ ಅಭಿವೃದ್ಧಿ ಆಗಿರ್ಬೋದು, ಸಿಟಿ ಒಳಗಡೆ ಇರುವಂಥದ್ದು ಏನಾದರೂ ಇದೆಯಾ?
ಈಗ ಟೋಟಲ್ ಬಳ್ಳಾರಿಯಲ್ಲಿ 4 ಕೆರೆಗಳನ್ನ ನಾವು ರಿಜ್ಯೂನೇಟ್ ಮಾಡ್ತಿದ್ದೀವಿ.
ಓಕೆ, ಹ್ಞೂ
ಇದೊಂದು, ಮತ್ತು ಕಾರ್ಖಾನೆ ಕುಂಟೆ ಅಂತೇಳಿ 38ನೇ ವಾರ್ಡಲ್ಲಿ ಬಸವನಕುಂಟೆ ಹತ್ರ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಆ ಕೆರೆಯನ್ನು ಅದಕ್ಕೂ ಒಂದು 6 ಕೋಟಿ ರೂಪಾಯಲ್ಲಿ ರಿಜ್ಯೂನೇಟ್ ಮಾಡಿ ಟೋಟಲ್ ಸುತ್ತಲೂ ನಾವೊಂದು ವಾಕಿಂಗ್ ಟ್ರ್ಯಾಕು ಮತ್ತು ಮಧ್ಯದಲ್ಲಿ ಕೆರೆ ಮಾಡ್ತಿದ್ದೀವಿ.
ಹ್ಞೂ, ಓಕೆ, ಹ್ಞೂ
ಇನ್ನೊಂದು ಇದು ಹೇಳಿದ್ನಲ್ಲ ಬಾಲ್ ಭವನ್, ಅದೊಂದು ಪಾರ್ಕ್ ಮಾಡ್ತಿದ್ದೀವಿ.
ಹ್ಞೂ ಹ್ಞೂ,
ಮತ್ತು ಹಳೆ ಕಾಲದಲ್ಲಿ ಬಾವಿಗಳಿದೆ ನಮ್ಮ ಬಳ್ಳಾರಿಯಲ್ಲಿ, ನಮ್ಮ ಹಾವಂ ಬಾವಿ ಅಲ್ಲೆಲ್ಲ, ಅದನ್ನೆಲ್ಲ ರೆಜ್ಯೂನೇಟ್ ಮಾಡಿ ಹೊಸದಾಗಿ ಅದಕ್ಕೊಂದು ಲೈಟಿಂಗ್ ಎಲ್ಲ ಮಾಡಿ ಹಿಸ್ಟಾರಿಕಲ್ ಮಾನ್ಯುಮೆಂಟ್ಸ್ ನಾವು ಕಾಪಾಡ್ಕೋಬೇಕಂತೇಳಿ ಒಂದು ಪ್ಲ್ಯಾನನ್ನು ಇಟ್ಕೊಂಡಿದ್ದೀವಿ.
ಓಕೆ, ಹಾಂ ಹಾಂ ಹಾಂ, ಕರೆಕ್ಟು, ಹ್ಞೂ.